ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel BB Glimpse. ನಾನು ನಿಮ್ಮ ಭೂಮಿ. ಸೊ ಇವತ್ತಿನ ವ್ಲಾಗಲ್ಲಿ ಬೆಂಗಳೂರಿನ ಕರ್ನಾಟಕ ಚಿತ್ರಕಲಾ ಪರಿಷತ್ ಕ್ಯಾಂಪಸ್ಸಲ್ಲಿ ನಡೀತಿರುವಂತಹ 22ನೇ ಚಿತ್ರಸಂತೆಗೆ ನಿಮ್ಮನ್ನೆಲ್ಲ welcome ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಇದಾಗಿದೆ. ನಾನು ಚಂದು ಅಲ್ಲಿಗೆ 11:30 ಹಂಗೆ ರೀಚ್ ಆದ್ವಿ. ಅಷ್ಟೊಂದು ಮಾರ್ನಿಂಗ್ ರಶ್ ಇರಲಿಲ್ಲ, ಬಟ್ ಹೋಗ್ತಾ ಹೋಗ್ತಾ ಮಧ್ಯಾಹ್ನ ಹಾಗೆ ತುಂಬಾ ರಶ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಈ ಒಂದು ಚಿತ್ರಸಂತೆಯಲ್ಲಿ ಹಲವಾರು ರಾಜ್ಯಗಳು ಪಾರ್ಟಿಸಿಪೇಷನ್ ಮಾಡಿವೆ ಅಂತ ನಾವು ಕೇಳಿ ಬಂದ್ವಿ. ಇಲ್ಲಿ ಆರ್ಟ್ ವರ್ಕ್ಸ್ ಅಲ್ದಲೇ ಫೇಸ್ ಪೇಂಟಿಂಗ್ ಆಗಿರ್ಬೋದು, ಲೈವ್ ಪೋರ್ಟ್ರೇಟ್ಸ್ ಬರೆಯೋದಾಗಿರಬಹುದು, ಹಾಗೆಯೇ ಓಲ್ಡ್ ಕಾಯಿನ್ಸ್ ಕಲೆಕ್ಷನ್ನು, ಜುವೆಲ್ಸು, ನಿಮಗೆ ತಿನ್ನಕ್ಕೆ ಏನು ಬೇಕು ಐಟಮ್ಸ್ಗಳು ತುಂಬಾ ಇದ್ದು. You can see here. Starting ಹೋಗ್ತಾ ಹೋಗ್ತಾ ಫೇಸ್ ಪೇಂಟಿಂಗ್ ಆಗಿರ್ಬೋದು, ಲೈವ್ ಪೋರ್ಟ್ರೇಟ್ಸ್ನ ಬಿಡಿಸೋದಾಗಿರ್ಬೋದು, ಈ ಥರ ನಡೀತಾ ಇತ್ತು. ನೀವು ನೋಡ್ಬೋದು ಇಲ್ಲಿ. ಸೊ ಫೇಸ್ ಮೇಲೆ, ಹ್ಯಾಂಡ್ ಮೇಲೆಲ್ಲ ಲೈಕ್ ಪೇಂಟ್ ವರ್ಕ್ ಥರ ಮಾಡ್ತಾಯಿದ್ರು. ಆ್ಯಕ್ಚುಯಲಾಗಿ ನನಗೆ ಇದನ್ನೇನು ಕರೀತಾರೆ ಅಂತ ಗೊತ್ತಿಲ್ಲ. I am really sorry. ಮುಂದೆ ಹೋಗ್ತಾ ಹೋಗ್ತಾ ಒಂದು ನ್ಯೂಸ್ ಚಾನಲ್ ನೋಡಿದ್ವಿ, ವಿಶ್ವವಾಣಿ ಅಂತ. ಅವರು ಆಡಿಯನ್ಸ್ಗಳ ಒಂದು ಒಪಿನಿಯನ್ ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಕೇಳ್ತಾ ಇದ್ರು. ಹಾಗೆಯೇ ಇಲ್ಲಿ ಒಂದು ಮೂವಿ ಟೀಮ್ ಕೂಡ ಇತ್ತು, ಅಪಾಯವಿದೆ ಎಚ್ಚರಿಕೆ ಅಂತ. ಅವ್ರ ಮೂವಿನ ಇಲ್ಲಿ ಪ್ರಮೋಟ್ ಮಾಡ್ತಾ ಇದ್ರು. ಅಣ್ಣಯ್ಯ ಸೀರಿಯಲ್ ಯಾರ್ಯಾರು ನೋಡಿರ್ತೀರ, ಸೊ ಅಣ್ಣಯ್ಯ ಕ್ಯಾರೆಕ್ಟರ್ ಯಾರು ಮಾಡಿದ್ದಾರೆ, ಅವರು ಇದರಲ್ಲಿ ಮೇಯ್ನ್ ಲೀಡಾಗಿ ಮಾಡಿದ್ದಾರೆ. ಸೊ ಅವ್ರು ಬಂದಿದ್ರು ಇಲ್ಲಿ. ಜನರೆಲ್ಲ ಸೆಲ್ಫೀಸ್ ತಗೊಳ್ಳೋದಾಗಿರ್ಬೋದು, ಅವ್ರ ಜೊತೆ ಮಾತಾಡೋದಾಗಿರ್ಬೋದು, ಈ ಥರ ನಡೀತಾ ಇತ್ತು. ವುಮನ್ ಎಂಪವರ್ಮೆಂಟ್ ನೋಡಿ, ಏನು ಅಟ್ರಾಕ್ಟಿವ್ ಆಗಿ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಸೊ ಈ ಥರ ಹಲವಾರು ಪೇಂಟಿಂಗ್ಸ್ ಇದ್ವು. ತುಂಬ ಯುನೀಕಾಗಿ ಡಿಫ್ರೆಂಟಾಗಿ ಟೈಪ್ಸ್ ಆಫ್ ಪೇಂಟಿಂಗ್ಸ್ ಇರುತ್ತಲ್ಲ, ಅಂಥ ಆರ್ಟ್ ವರ್ಕ್ಸ್ ಮಾತ್ರ ನಾನಿಲ್ಲಿ ಶೂಟ್ ಮಾಡಿ ಹಾಕಿದ್ದೀನಿ. ಎಲ್ಲ ಪೇಂಟಿಂಗ್ಸ್ ಕೂಡ ನಾನಿಲ್ಲಿ ನಿಮಗೆ ಡಿಸ್ಪ್ಲೇ ಮಾಡಿಲ್ಲ. ನಮ್ಮ ರೈತ ನಮ್ಮ ಹೆಮ್ಮೆ, ನಮ್ಮ ರೈತರ ಪೇಂಟಿಂಗ್ಸ್ ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದರು. ಹಾಗೆಯೇ ಬುದ್ಧ ಪೇಂಟಿಂಗ್ಸ್ ಆಗಿರ್ಬೋದು, ಈ ಥರ ಪ್ರಾಣಿಗಳು, ನೇಚರ್, ಈ ಥರ ಹಲವಾರು paintings you can see here. ಇಲ್ಲಿ ಒಂದು ಪೇಂಟಿಂಗ್ ನೋಡಿದೆ, ದುರ್ಗಾಶಕ್ತಿ ಮೂವಿಲಿ ಚೆಲುವೆ ಅನ್ನೋ ಒಂದು ಕ್ಯಾರೆಕ್ಟರ್ದು ಪೇಂಟಿಂಗ್ ಮಾಡಿ ಅಲ್ಲಿ ಹಾಕಿರ್ತಾರೆ. ಸೊ ಸೇಮ್ ಅದೇ ಥರ ಇತ್ತು ಇದು picture, if I am not wrong. ಇವು ಹ್ಯಾಂಡ್ಮೇಡ್ ಲೆದರ್ ಲ್ಯಾಂಪ್ ಶೇಡ್ಸ್ ಅಂತೆ. ತುಂಬ ಬ್ಯೂಟಿಫುಲ್ ಆಗಿತ್ತು. ನೀವು ನೋಡ್ಬೋದು ಇಲ್ಲಿ.
ತುಂಬ ಫಾರ್ಮ್ಸ್ ಆಫ್ ಆರ್ಟ್ ಇದೆ. ಹಾಗೆ ಇಲ್ಲಿ ಚಿಕ್ಕದಾಗಿ ಕಾರ್ಟೂನ್ಸ್ಗಳ ಕ್ಯಾರೆಕ್ಟರ್ನ ಪೇಂಟಿಂಗ್ ಮಾಡಿ ಇಟ್ಟಿದ್ರು. ಮಿಸ್ಟರ್ ಬೀನ್ ಇರ್ಬೋದು, ಈ ಥರ ಹಲವಾರು. The great comedian Charlie Chaplin, ನನಗಂತೂ ಅವರು ತುಂಬಾ ಇಷ್ಟ. ಅವ್ರ ಪೇಂಟಿಂಗ್ಸು ಕೂಡ ಇಲ್ಲಿ ಇಟ್ಟಿದ್ರು. ಮರದ ತುಂಡುಗಳ ಮೇಲೂ ಕೂಡ ಇಲ್ಲಿ ಆರ್ಟ್ ವರ್ಕ್ಸ್ ಮಾಡಿದ್ದಾರೆ, ನೀವು ನೋಡ್ಬೋದು. ಹಾಗೆಯೇ ಬಾಟಲ್ಸ್ ಮೇಲೆ, ಹಾಗೆಯೇ ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಡ್ಯಾನ್ಸ್ ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದರು, ಪೇಂಟಿಂಗ್ ಮಾಡಿ. ನೋಡ್ಬೋದು ಇಲ್ಲಿ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಇಲ್ಲಿ ಪುರಾತನ ಕಥೆಯ ಪುಸ್ತಕಗಳು, ರಾಮಾಯಣ, ಮಹಾಭಾರತ, ಕೃಷ್ಣನ ಬಗ್ಗೆ ಈ ಥರದ್ದು ಕೂಡ ಸೇಲ್ ಮಾಡ್ತಾಯಿದ್ರು ಅಲ್ಲಿ. ಲ್ಯಾಟಿನ್ಗಳು ನೋಡ್ಬೋದು ನೀವು ಇಲ್ಲಿ. ಹಳೆ ಕಾಲದಲ್ಲೆಲ್ಲ ಸೀಮೆಎಣ್ಣೆ ಲ್ಯಾಟಿನ್ ಅಂತೆಲ್ಲ ಯೂಸ್ ಮಾಡ್ತಿದ್ರು ನೋಡಿ, ಆ ಥರನೇ. ಹಾಗೆಯೇ ಇಲ್ಲಿ ಫ್ಲವರ್ ವಾಸಸ್ಗಳು, ಇವೆಲ್ಲ ತುಂಬ ಅಟ್ರಾಕ್ಟಿವ್ ಆಗಿ ಆ್ಯಂಡ್ ಬ್ಯೂಟಿಫುಲ್ ಆಗಿದ್ವು. ಪ್ರೈಸು ಕೂಡ ಹಾಗೇನೇ ಇತ್ತು. ಇಲ್ಲಿ ಒಂದು different form of pebble art ನೋಡಿದ್ವಿ. ಏನಂದರೆ ಕಲ್ಲುಗಳನ್ನು ಯಾವುದೇ ರೀತಿ ಶೇಪ್ ಕೊಡ್ದಲೆ, ಕಲರ್ ಮಾಡ್ದಲೇ ಹೇಗಿರುತ್ತೋ ಹಾಗೇ ಕಲೆಕ್ಟ್ ಮಾಡ್ಕೊಬಂದು ಅದನ್ನ ಲೈಕ್ ಜೋಡಿಸಿ ಒಂದು ಆಕಾರ ಕೊಟ್ಟು ಅದನ್ನೊಂದು ಪಿಕ್ಚರಾಗಿ ಮಾಡೋದು. ಸೊ ಈ ಥರ ಇವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ನಾನು ಯಾವ ರೀತಿ ಮಾಡ್ತೀನಿ ಅಂತ. ಇಂಗ್ಲೀಷಲ್ಲಿ he was explaining.
Made of stones which are available, I could find out in eastern zone of India. Before Assam.
You don't process it, sir.
No, no cutting, no coloring. So randomly I collect. Thousands, thousands of stones are in my room. When I start working, I find out which stone is matching with that. Because anatomy is to be thought. Upper portion, lower portion is. So initially I was just doing for my hobby. Then my friend artist, they told me, हमारा बैच में आ जाओ, be professional.
You have an Insta page, sir?
Huh?
You have an Insta page?
I don't post myself. I'm not busy in that.
ಅವ್ರ ಮಾತುಗಳನ್ನ ಕೇಳಲಿಕ್ಕೆ ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ಹಾಗೆಯೇ ಇಲ್ಲಿ ನೋಡಿ, ಇದೊಂಥರ ಡಿಫ್ರೆಂಟಾಗಿ ಹುಡುಗ ಹುಡುಗಿ ಇದು ಆರ್ಟ್. ಆ್ಯಂಡ್ ಇಲ್ಲಿ ಲೈಕ್ ರಾಜಕೀಯದವ್ರದ್ದು ಪಿಕ್ಚರ್ನ ಡ್ರಾ ಮಾಡಿ ಇಟ್ಟಿದ್ರು. ಹಾಗೆಯೇ ಇಲ್ಲಿ ಬೊಂಬೆಗಳು, ಚನ್ನಪಟ್ಟಣ ಗೊಂಬೆಗಳು ಅಂತಾರಲ್ಲ ಆ ಥರ. ಇಲ್ಲಿ ಬಾಟಲ್ಸಲ್ಲಿ ಏನು ವ್ರ್ಯಾಪ್ ಮಾಡಿ ಮಾಡಿರೋ ಆರ್ಟ್, ಬ್ಲ್ಯಾಕ್ ಆ್ಯಂಡ್ ವೈಟ್ ಥರದ ಆರ್ಟ್ಗಳು. ಇದೊಂಥರ ತುಂಬ ಡಿಫ್ರೆಂಟ್ ಆಗಿತ್ತು, ನೋಡ್ಬೋದು ನೀವಿಲ್ಲಿ. ಏಲಿಯನ್ಸ್ ಆರ್ಟ್ ನೋಡಿ ಇಲ್ಲಿ. ಇಲ್ಲೊಂದು ಅಫೋರ್ಡಬಲ್ ಆಗಿರೋ ಆರ್ಟ್ ವರ್ಕ್ ನೋಡಿದ್ವಿ. ಏನಂದರೆ ಮರದ ಮೇಲೆ ಕ್ಲೇ ಹಾಕಿ ಅದಕ್ಕೊಂದು ಶೇಪ್ ಕೊಟ್ಟು ಅದ್ರ ಮೇಲೆ ಪೇಂಟಿಂಗ್ ಮಾಡಿರೋದು. ಹೂವಾಗಿರ್ಬೋದು, ಗಣೇಶ, ಈ ಥರ ಲೀವ್ಸ್, ಈ ಥರ ಅಫೋರ್ಡಬಲ್ ಆಗಿತ್ತು. 250, 500, 1000 ಈ ಥರ ಎಲ್ಲ ಇತ್ತು.
Keychain holders 250, 500ಗೆಲ್ಲ ಇತ್ತು, ಚೆನ್ನಾಗಿತ್ತು. ವ್ರ್ಯಾಪ್ ಮಾಡಿರುವಂಥ ಬುಕ್ಸ್ಗಳು ಚೆನ್ನಾಗಿತ್ತು. ಹಾಗೆಯೇ ಅಲ್ಲಿ ಫುಡ್ ಕೋರ್ಟ್ ಥರ ಮಾಡಿದರು. ಏನಾದ್ರು ತಿನ್ನೋಣ ಅಂತ ಹೋದ್ವಿ, ಬಟ್ ತುಂಬಾ ಹೈ ರೇಟ್. ಒಂದು ಫ್ರೆಂಚ್ ಫ್ರೈಸ್ 180 ಈ ಥರ ಎಲ್ಲ ಇತ್ತು. ಏನೂ ಬೇಡ, ಒಂದು ಬಾಟಲ್ ನೀರು ಕುಡಿದ್ರೆ ಸಾಕು ಅಂದ್ಬಿಟ್ಟು ನೀರು ತೊಗೊಂಡು ಬಂದ್ವಿ ಅಷ್ಟೇ. ಇದಾಗಿತ್ತು ಚಿತ್ರಸಂತೆಯ ವ್ಲಾಗ್. I hope ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye.